ಹುಳು ಹುಟ್ಟಿ ಸಾಯುತಿರೆ, ನೆಲ ಸವೆದು ಕರಗುತಿರೆ, ಕಡಲೊಳೆತ್ತಲೊ ಹೊಸ ದ್ವೀಪವೇಳುವುದು, ಕಳೆಯುತೊಂದಿರಲಿಲ್ಲಿ, ಬೆಳೆಯುವುದಿನ್ನೊಂದೆಲ್ಲೊ, ಅಳಿವಿಲ್ಲ ವಿಶ್ವಕ್ಕೆ ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಜೀವನ ಮತ್ತು ಪ್ರಕೃತಿಯ ಸ್ವರೂಪದ ಬಗ್ಗೆ ಆಳವಾದ ತತ್ವವನ್ನು ಹೊಂದಿದೆ. ಈ ಸರಳವಾದ ವಾಕ್ಯಗಳಲ್ಲಿ ವಿಶ್ವದ ಅನಂತತೆ ಮತ್ತು ಬದಲಾವಣೆಯ ಸ್ವರೂಪವನ್ನು ಅವರು ಅತ್ಯಂತ ಸುಂದರವಾಗಿ ಚಿತ್ರಿಸಿದ್ದಾರೆ. ಹುಳು ಹುಟ್ಟಿ ಸಾಯುತಿರೆ, ನೆಲ ಸವೆದು ಕರಗುತಿರೆ ಈ ಸಾಲುಗಳು ಜೀವನದ ಚಕ್ರವನ್ನು ವಿವರಿಸುತ್ತದೆ. ಹುಳು ಹುಟ್ಟಿ ಸಾಯುವಂತೆ ಎಲ್ಲ ಜೀವಿಗಳು ಹುಟ್ಟಿ ಮರೆಯಾಗುತ್ತವೆ. ನೆಲ ಸವೆದು ಕರಗುವಂತೆ ಎಲ್ಲ ವಸ್ತುಗಳು ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ಬದಲಾಗುತ್ತಿರುತ್ತವೆ. ಕಡಲೊಳೆತ್ತಲೊ ಹೊಸ ದ್ವೀಪವೇಳುವುದು ಇದು ಪ್ರಕೃತಿಯಲ್ಲಿ ನಿರಂತರವಾಗಿ ನಡೆಯುವ ಬದಲಾವಣೆಯನ್ನು ಸೂಚಿಸುತ್ತದೆ. ಒಂದು ಕಡೆ ಏನೋ ನಾಶವಾಗುತ್ತಿದ್ದರೆ ಮತ್ತೊಂದು ಕಡೆ ಹೊಸದೊಂದು ಹುಟ್ಟಿಕೊಳ್ಳುತ್ತದೆ. ಕಳೆಯುತ್ತೊಂದಿರಲಿಲ್ಲಿ, ಬೆಳೆಯುವುದಿನ್ನೊಂದೆಲ್ಲೊ ಒಂದು ಕಡೆ ಏನೋ ಕಳೆದು ಹೋಗುತ್ತಿದ್ದರೆ ಮತ್ತೊಂದು ಕಡೆ ಏನೋ ಹೊಸದಾಗಿ ಬೆಳೆಯುತ್ತದೆ ಎಂಬುದನ್ನು ಇದು ಸೂಚಿಸುತ್ತದೆ. ಅಳಿವಿಲ್ಲ ವಿಶ್ವಕ್ಕೆ ಎಂದರೆ ವಿಶ್ವವು ನಿರಂತರವಾಗಿ ಬದಲಾಗುತ್ತಿದ್ದರೂ ಅದು ಎಂದಿಗೂ ನಶಿಸುವುದಿಲ್ಲ ಎಂಬ ಆಳವಾದ ಸತ್ಯವನ್ನು ಅದು ತಿಳಿಸುತ್ತದೆ. ಮಂಕುತಿಮ್ಮನವರು ಜೀವನವನ್ನು ಒಂದು ಚಕ್ರವೆಂದು ನೋಡುತ್ತಾರೆ. ಹುಟ್ಟು ಮತ್ತು ಸಾವು ಎರಡೂ ಜೀವನದ ಅವಿಭಾಜ್ಯ ಅಂಗಗಳು. ನಾವು ಜನಿಸುತ್ತೇವೆ, ಬೆಳೆಯುತ್ತೇವೆ ಮತ್ತು ಮರೆಯಾಗುತ್ತೇವೆ. ಇದು ಪ್ರಕೃತಿಯ ನಿಯಮ. ಅವರು ಪ್ರಕೃತಿಯಲ್ಲಿ ಎಲ್ಲವೂ ಪರಸ್ಪರ ಸಂಬಂಧ ಹೊಂದಿದೆ ಎಂದು ಹೇಳುತ್ತಾರೆ. ಒಂದು ವಸ್ತು ನಾಶವಾದಾಗ ಅದರ ಅಂಶಗಳು ಬೇರೆ ಒಂದು ವಸ್ತುವನ್ನು ಸೃಷ್ಟಿಸಲು ಬಳಕೆಯಾಗುತ್ತವೆ. ಇದು ಒಂದು ನಿರಂತರ ಪ್ರಕ್ರಿಯೆಯಾಗಿದೆ. ಮಂಕುತಿಮ್ಮನವರು ವಿಶ್ವವನ್ನು ಅನಂತವೆಂದು ನೋಡುತ್ತಾರೆ. ವಿಶ್ವದಲ್ಲಿ ಎಲ್ಲವೂ ಬದಲಾಗುತ್ತಿರುತ್ತದೆ, ಆದರೆ ವಿಶ್ವವೇ ನಶಿಸುವುದಿಲ್ಲ. ಆಧುನಿಕ ದೃಷ್ಟಿಕೋನದಿಂದ ಆಧುನಿಕ ವಿಜ್ಞಾನವೂ ಸಹ ಮಂಕುತಿಮ್ಮನ ಈ ದೃಷ್ಟಿಕೋನವನ್ನು ಬೆಂಬಲಿಸುತ್ತದೆ. ಭೌತಶಾಸ್ತ್ರದ ನಿಯಮದ ಪ್ರಕಾರ ವಸ್ತು ನಾಶವಾಗುವುದಿಲ್ಲ, ಅದು ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ಬದಲಾಗುತ್ತದೆ. ಮಂಕುತಿಮ್ಮನ ಕಗ್ಗವು ಜೀವನದ ಅರ್ಥವನ್ನು ಅರ್ಥ ಮಾಡಿಕೊಳ್ಳಲು ನಮಗೆ ಸಹಾಯ ಮಾಡುತ್ತದೆ. ನಾವು ಜೀವನವನ್ನು ಒಂದು ಪ್ರಯಾಣವೆಂದು ನೋಡಬೇಕು. ಜೀವನದಲ್ಲಿ ಬದಲಾವಣೆಗಳು ಸಹಜ. ನಾವು ಈ ಬದಲಾವಣೆಗಳನ್ನು ಸ್ವೀಕರಿಸಲು ಕಲಿಯಬೇಕು. ನಾವು ಪ್ರಕೃತಿಯ ಒಂದು ಭಾಗ. ನಾವು ಪ್ರಕೃತಿಯೊಂದಿಗೆ ಸಮನ್ವಯದಿಂದ ಬಾಳಬೇಕು.
ಮಂಕುತಿಮ್ಮನ ಈ ಕಗ್ಗವು ಜೀವನ ಮತ್ತು ಪ್ರಕೃತಿಯ ಬಗ್ಗೆ ಆಳವಾದ ತತ್ವವನ್ನು ಹೊಂದಿದೆ. ಇದು ನಮಗೆ ಜೀವನವನ್ನು ಹೊಸ ದೃಷ್ಟಿಕೋನದಿಂದ ನೋಡಲು ಸಹಾಯ ಮಾಡುತ್ತದೆ.